ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಹಿಂದೂಗಳ ಮೇಲೆ, ಹಿಂದೂಗಳ ಆಸ್ತಿಯ ಮೇಲೆ, ಹಿಂದುವಿನ ಪರಮ ಪವಿತ್ರವಾದಂತಹ ಗಣೇಶನ ವಿಗ್ರಹದ ಮೇಲೆ ಚಪ್ಪಲಿ ತೂರಾಟ ಆದ್ರೆ ಇದೊಂದು ಸಣ್ಣ ಸಂಗತಿ. ಆದ್ರೆ ಉಡುಪಿಯಲ್ಲಿ ಶಾಲೆಗೆ ಬರಬೇಕಿದ್ರೆ ಹಿಜಾಬ್ ತೆಗೆದು ಬರಬೇಕು ಅಂತ ಹೇಳಿ ಪ್ರಿನ್ಸಿಪಾಲ್ ಆರ್ಡರ್ ಮಾಡಿದ್ರೆ ಅದು ಬಹಳ ದೊಡ್ಡ ಸಂಗತಿ. ಯಾವ ದೇಶದಲ್ಲಿ ಇದ್ದೇವೆ ನಾವು? ಸೆಕ್ಯುಲರ್ ಅಂತ ಹೇಳ್ತೀವಲ್ಲ, ಸೆಕ್ಯುಲರ್ನ ಅರ್ಥ ಏನು? ಇದು ನಮ್ಮೆಲ್ಲರಿಗೂ ಕೂಡ ಹಿಂದೂಗಳಿಗೆ ಎಚ್ಚರಿಕೆಯ ಕರೆಗಂಟೆ. ನಮಗೆ ಗೊತ್ತಿರಲಿ, ಈ ದೇಶದಲ್ಲಿ ಮತ್ತೊಮ್ಮೆ ದೇಶವನ್ನ ತುಂಡು ಮಾಡುವಂತಹ ಪ್ರಯತ್ನಗಳು ಕಾಂಗ್ರೆಸ್ನಿಂದ ಮತ್ತೆ ನಡೀತಾ ಇದೆ. 1947ರಲ್ಲಿ ಈ ದೇಶವನ್ನ ಎರಡನ್ನಾಗಿ ತುಂಡು ಮಾಡುವಂತ ಕೆಲಸವನ್ನ ಆಗಿನ ಕಾಂಗ್ರೆಸ್ ನಾಯಕರು ಮಾಡಿದ್ರು. ಈಗ ಮತ್ತೆ ಈ ದೇಶವನ್ನ ತುಂಡು ಮಾಡುವಂತದ್ದು ಮಾತ್ರ ಅಲ್ಲ, ಇಡೀ ದೇಶವನ್ನ ಇಸ್ಲಾಮೀಕರಣ ಮಾಡುವಂತ ಪ್ರಯತ್ನ ಕಾಂಗ್ರೆಸ್ನಿಂದ ನಡೀತಾ ಇದೆ. ಇಲ್ಲಿನ ಕಾಂಗ್ರೆಸ್ ನಾಯಕರು ಕೂಡ ಎಚ್ಚೆತ್ತುಕೊಳ್ಬೇಕು. ಅನೇಕ ನಾಯಕರಿದ್ದಾರೆ, ಒಳಗಿಂದ ಹೇಳ್ತಾರೆ ದಾದ ಮಲ್ಪುನ ಮಾರ್ರೆ ಇಂಕ್ಲೆಗ್ ಬದುಕೋಡತ್ತ. ಹೊರಗಡೆಯಿಂದ ಹೇಳುವಂತ ತಾಕತ್ತಿಲ್ಲ. ಹೊರಗಡೆಯಿಂದ ಹೇಳಿದ್ರೆ ನಾಳೆ ಅವರಿಗೆ ಆ ಪಕ್ಷದಲ್ಲಿ ಸ್ಥಾನ ಇಲ್ಲ. ಇವತ್ತು ಪಕ್ಷದ ಸ್ಥಾನಮಾನಕ್ಕೋಸ್ಕರ ಎಲ್ಲ ಅನ್ಯಾಯವನ್ನು ಸಹಿಸಿಕೊಂಡು ನಾಳೆ ನಿಮ್ಮ ಹೆಂಡತಿ ಮಕ್ಕಳನ್ನು ಯಾರಾದರೂ ಎತ್ತಿಕೊಂಡು ಹೋದರೂ ಕೂಡ ಪಕ್ಷಕ್ಕೋಸ್ಕರ, ತಮ್ಮ ಹುದ್ದೆಗೋಸ್ಕರ ಅದನ್ನು ತಡೆದು ನಿಲ್ಲಿಸುವಂತಹ ಸಾಮರ್ಥ್ಯ ನಿಮಗಿಲ್ಲ. ಬದಲಾಗಿ ಬಾಯಿ ಮುಚ್ಚಿ ಕೂತ್ಕೊಳ್ಳುವಂತ ಸ್ಥಿತಿ ಕಾಂಗ್ರೆಸ್ಸಿಗರಿಗಿದೆ. ನಾಳೆ ಪೊಲೀಸ್ ಸ್ಟೇಷನ್ಗೆ ಒಳಗೆ ನುಗ್ಗಿ ಹಲ್ಲೆ ಮಾಡಿದ್ರು ಕೂಡ ಪೊಲೀಸರು ಅವರ ಮೇಲೆ ತಿರುಗಿ ಹೊಡೆಯುವಂತ ಅವಕಾಶ ಈ ಸರ್ಕಾರ ಇರೋವರೆಗಿಲ್ಲ. ನೆನಪಿಟ್ಟುಕೊಳ್ಳಿ. ಇಂಥ ಒಂದು ದುರ್ದೈವದ ಸರ್ಕಾರ ಈ ರಾಜ್ಯದಲ್ಲಿದೆ. ಈ ರಾಜ್ಯದಲ್ಲಿ ಈ ಸರ್ಕಾರ ಇರೋ ತನಕ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅನ್ನುವಂಥದ್ದು ಅದು ಶತಸಿದ್ಧ ನಮಗೆ ಗೊತ್ತಾಗಿದೆ. ಹಾಗಾಗಿ ನಾವುಗಳು ಎಚ್ಚರದಿಂದ ಇದ್ದೇ ಇರಬೇಕು. ಮುಂದಿನ ದಿನಗಳು ಸಂಘರ್ಷದ ದಿನಗಳು. ಪೊಲೀಸ್ ಇಲಾಖೆ ಇದನ್ನು ನೋಟ್ ಮಾಡಿಕೊಳ್ಳಿ. ಮುಂದಿನ ದಿನಗಳು ಸಂಘರ್ಷದ ದಿನಗಳು ಮುಂದೆ ಬರಲಿಕ್ಕಿದೆ. ಯಾಕಂತ ಹೇಳಿದ್ರೆ ಹಿಂದೂಗಳು ತಮ್ಮ ರಕ್ಷಣೆಯನ್ನು ಮಾಡಿಕೊಳ್ಳುವುದು ಇವತ್ತು ಅನಿವಾರ್ಯ ಆಗಿದೆ, ಅನಿವಾರ್ಯ ಆಗಿದೆ ನಮಗೆ. ನಮ್ಮತನವನ್ನು ಉಳಿಸಿಕೊಳ್ಳಿಕ್ಕೆ, ನಮಗೆ ನಮ್ಮ ರಕ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ ಶಸ್ತ್ರಾಸ್ತ್ರಗಳನ್ನು ಹಿಡಿಯುವುದು ನಮ್ಮ ಹಕ್ಕು ಕೂಡ. ಸಂವಿಧಾನ ನಮಗೆ ಹಕ್ಕು ಕೊಟ್ಟಿದೆ. ನನ್ನ ಆತ್ಮರಕ್ಷಣೆಗೋಸ್ಕರ ನಾನು ನನಗೆ ಬೇಕಾದ ಆಯುಧವನ್ನು ಇಟ್ಕೊಳ್ಳಿಕ್ಕೆ ನನಗೆ ರೈಟ್ ಇದೆ. ಪೊಲೀಸ್ ಇಲಾಖೆಗೆ ಫೋನ್ ಮಾಡಿ 112ಗೆ ಫೋನ್ ಮಾಡಿ ನಾನು ಕಾಯ್ತಾ ಕೂರೋದಲ್ಲ. ನನ್ನ ಎದುರುಗಡೆ ತಲವಾರು ಹಿಡ್ಕೊಂಡು ಬರುವಾಗ ಹಾಗಾಗಿ ನಾವೆಲ್ಲರೂ ಕೂಡ ಆತ್ಮರಕ್ಷಣೆಗೆ ಸಿದ್ಧರಾಗಬೇಕಾದಂಥ ಅವಶ್ಯಕತೆ ಇದೆ. ಮುಂದಿನ ದಿನಗಳು ಸಂಘರ್ಷದ ದಿನಗಳು. ಇವತ್ತು ಇಡೀ ದೇಶದಲ್ಲಿ ಅದನ್ನು ನಾವು ಗಮನಿಸ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಇವತ್ತು ಸರ್ಕಾರಿ ವ್ಯವಸ್ಥೆಯ ಮೇಲೆ ಆಕ್ರಮಣ ಮಾಡುವಂಥ ವ್ಯವಸ್ಥೆಗಳು ಬರ್ತಾ ಇದೆ. ಇವತ್ತು ನಾಗಮಂಗಲ ಪೊಲೀಸ್ ಠಾಣೆ ಎದುರುಗಡೆ ಮಹಿಳೆಯರು ಗುಂಪುಗಟ್ಟಿಕೊಂಡು ಪ್ರತಿಭಟನೆ ಮಾಡ್ತಾರೆ. ಅಮಾಯಕ ನಮ್ಮ ಮಕ್ಕಳನ್ನು ಬಿಟ್ಟು ಬಿಡಬೇಕು. ಯಾರು ಅಮಾಯಕರು? ಚಪ್ಪಲಿ ತೂರಾಟ ಮಾಡಿದವರು ಅಮಾಯಕರ? ಕಲ್ಲಿನಿಂದ ಹೊಡೆದವರು ಅಮಾಯಕರ? ಪೆಟ್ರೋಲ್ ಬಾಂಬ್ ಹಾಕಿದವರು ಅಮಾಯಕರ? ಬಟ್ಟೆ ಅಂಗಡಿಗಳಿಗೆ ಬೆಂಕಿ ಕೊಟ್ಟವರು ಅಮಾಯಕರ? ಇವತ್ತು ವ್ಯವಸ್ಥಿತವಾದಂಥ ಪ್ಲಾನ್ ನಡೀತಾ ಇದೆ. ಮಹಿಳೆಯರನ್ನ ಮುಂದೆ ಇಟ್ಕೊಂಡು ಪ್ರತಿಭಟನೆ ಮಾಡುವಂತ ಪ್ಲಾನ್ ನಡೀತಾ ಇದೆ. ನಾಳೆ ಸುಳ್ಯದ ಸ್ಟೇಷನ್ ಅಲ್ಲಿ ಕೂಡ ನೀವು ಯಾರಾದರೂ ಒಬ್ಬ ಅಕ್ರಮನ ವ್ಯಕ್ತಿಯನ್ನ ಬಂಧನದಲ್ಲಿಟ್ಟರೆ 10 ಜನ ಮಹಿಳೆಯರು, ಮುಸ್ಲಿಂ ಮಹಿಳೆಯರು ಬುರ್ಕಾ ಹಾಕಿಕೊಂಡು ಬಂದು ನಿಮ್ಮ ಸ್ಟೇಷನ್ ಎದುರುಗಡೆ ಪ್ರತಿಭಟನೆ ಮಾಡ್ತಾರೆ. ಗೊತ್ತಿರಲಿ ನಿಮಗೆ. ನಮ್ಮ ಮಕ್ಕಳು ಅಮಾಯಕರು ಅಂತ ಹೇಳಿ ಪ್ರತಿಭಟನೆ ಮಾಡಿ ಅವರನ್ನು ಬಿಡಿಸಿಕೊಂಡು ಹೋಗುವಂತ ಪ್ರಯತ್ನವನ್ನು ಮಾಡ್ತಾರೆ. ಅಕಸ್ಮಾತ್ ನೀವೇನಾದ್ರೂ ಅವರನ್ನು ತಡೆಯುವಂತ ಪ್ರಯತ್ನ ಮಾಡಿದ್ರೆ ನಾಳೆ ಇದೇ ಸ್ಟೇಷನ್ಗೆ ಮಹಿಳಾ ಆಯೋಗ ಬರುತ್ತೆ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆ ಅಂತೇಳಿ. ಇದು ವಾಸ್ತವದ ಸಂಗತಿ. ಇವತ್ತು ಪೊಲೀಸರು ಅನಿಸ್ಬೋದು, ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡುವುದು ನಮ್ಮ ಜವಾಬ್ದಾರಿ. ನಾನು ಅನೇಕ ಬಾರಿ ಪ್ರಶ್ನೆ ಕೇಳಿದ್ದೇನೆ, ಶಾಂತಿ ನಮಗೆ ಗೊತ್ತು, ಈ ಸುವ್ಯವಸ್ಥೆ ಅಂದ್ರೆ ಏನು ಗೊತ್ತಿಲ್ಲ. ಕಾಂಗ್ರೆಸ್ನ ಸರ್ಕಾರದಲ್ಲಿ ಅವ್ಯವಸ್ಥೆಯನ್ನೇ ಸುವ್ಯವಸ್ಥೆ ಅಂತ ತಿಳ್ಕೊಳ್ಳುವಂತ ಒಂದು ದರಿದ್ರಗೆಟ್ಟ ಸ್ಥಿತಿ ಇವತ್ತು ಬಂದಿದೆ.
ಕಾಂಗ್ರೆಸ್ ಸರ್ಕಾರಕ್ಕೆ.
ಹಾಗಾಗಿ ಬಂಧುಗಳೇ, ಇವತ್ತು ನಾವು ಸಾಂಕೇತಿಕವಾಗಿ ಈ ಪ್ರತಿಭಟನೆಯನ್ನು ಮಾಡೋದು ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ನಾವು ಹಳ್ಳಿ ಹಳ್ಳಿಗಳಲ್ಲಿ ಜಾಗೃತಿ ಮಾಡುವಂತ ಅವಶ್ಯಕತೆ ಇದೆ. ಹಳ್ಳಿ ಹಳ್ಳಿಗಳಲ್ಲಿ ಜಾಗೃತಿ ಮಾಡುವಂತ ಅವಶ್ಯಕತೆ ಇದೆ. ನಾವು ನಿದ್ದೆ ಹಾಕಿ ನಿದ್ದೆ ಮಾಡಿ ಕೂತ್ರೆ ಎಲ್ಲೋ ನಾಗಮಂಗಲದಲ್ಲಿ ಆಗಿದೆ, ಇನ್ನೆಲ್ಲಿಯೋ ಚಿಕ್ಕಮಗಳೂರಿನಲ್ಲಿ ಆಗಿದೆ ಅಂತ ನಾವು ಕೂತ್ರೆ ನಾಳೆ ನಮ್ಮ ಊರಿನಲ್ಲಿ ಕೂಡ ಇದೇ ಆಗುತ್ತೆ. ಯಾವ ಕಾಶ್ಮೀರದಲ್ಲಿ ಆಗಿದ್ದಾಗ ಕೂಡ ನಾವು ಹೇಳಿದ್ವಿ, ಕಾಶ್ಮೀರದಲ್ಲಿ ಹಾಗಾಯ್ತು ಹೀಗಾಯ್ತು. ಆಗ ಇದೇ ಕಾಂಗ್ರೆಸ್ನವರು ಹೇಳಿದ್ರು, ಕಾಶ್ಮೀರದಲ್ಲಿ ಆಗಿದ್ದಕ್ಕೆ ಇಲ್ಲಿ ಯಾಕೆ ಪ್ರತಿಭಟನೆ ಮಾಡ್ತೀರಿ, ನಾವೆಲ್ಲ ಭಾರಿ ಚೆನ್ನಾಗಿದ್ದೇವೆ. ಇವತ್ತು ಕೂಡ ನಾಳೆ ಯಾರಾದರೂ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ಬೋದು, ಸುಳ್ಯದಲ್ಲಿ ಬೆಂಕಿ ಹಚ್ಚಲಿಕ್ಕೆ ಮಾಡಬೇಡಿ, ಸುಳ್ಯದಲ್ಲಿ ನಾವೆಲ್ಲ ಬಹಳ ಸಾಮರಸ್ಯದಿಂದ ಇದ್ದೇವೆ ಅಂತೇಳಿ ನಾಳೆ ಹೇಳಿಕೆಗಳನ್ನು ಕೊಡ್ತಾರೆ. ಯಾವ ಸಾಮರಸ್ಯ ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ. ಈ ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಈ ದೇಶದಲ್ಲಿ ಹಿಂದೂಗಳು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾವುದೇ ರೀತಿಯ ಸಂಘರ್ಷಕ್ಕೆ ಕೂಡ ಸಿದ್ಧರಾಗಬೇಕಾದಂತ ಅನಿವಾರ್ಯತೆ ಇದೆ. ಆ ರೀತಿಯ ಜಾಗೃತಿಯನ್ನ ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ನಾವು ಮಾಡಬೇಕನ್ನುವಂಥ ಮಾತನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ದರಿದ್ರಗೆಟ್ಟ ಸರ್ಕಾರ, ಇದನ್ನು ತೊಲಗಲಿಕ್ಕೆ ಆ ಗಣೇಶನ ಅನುಗ್ರಹ ನಮಗೆಲ್ಲರಿಗೂ ಸಿಗ್ಲಿ ಅಂತೇಳಿ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಹಿಂದೂಗಳಿಗೆ ಮತ್ತು ಮುಸಲ್ಮಾನರಿಗೆ ಅಂತ ಹೇಳಿ ಪ್ರತ್ಯೇಕವಾಗಿ ವಿಭಜನೆಗೊಂಡಂತಹ ದೇಶ ಇದು ಭಾರತ. ನಾವು ಹಿಂದೂಗಳಿಗೆ ಅಂತ ಹೇಳಿಯೇ ವಿಭಜನೆ ಆಯಿತು ಆ ಸಂದರ್ಭದಲ್ಲಿ. ಆದರೆ ಆಮೇಲೆ ಇದನ್ನು ಕೇವಲ ಜಾತ್ಯತೀತತೆ ಅನ್ನುವಂಥ ಹೆಸರಿನಲ್ಲಿ ಇದನ್ನು ಕರೆತರು. ಆದರೆ ಇಲ್ಲಿ ಜಾತ್ಯತೀತ ಅನ್ನುವಂಥದ್ದು ಯಾರಿಗೆ ಅಂತ ಹೇಳುವಂಥದ್ದು ಇದೀಗ ನಮ್ಮ ವಿನಯಣ್ಣ ಹೇಳಿದಾಗೆ ಇದು ಕೇವಲ ಹಿಂದೂಗಳ ಮೇಲೆ ಸವಾರಿ ಮಾಡಲಿಕ್ಕೆ ಮಾತ್ರ ಈ ಜಾತ್ಯತೀತ ಅನ್ನುವಂತಹ ಶಬ್ದವನ್ನು ಬಳಕೆ ಮಾಡ್ತಾರೆ. ಇದೀಗ ನಿನ್ನೆಯ ಎರಡು ಘಟನೆಗಳು ನಮಗೆ ಆಶ್ಚರ್ಯ ಆಗ್ತಾ ಇದೆ. ಒಂದು, ನಮ್ಮ ಈ ಹಿಂದೂಗಳಿಗೆ ಇರುವಂತಹ ಒಂದು ಏಕೈಕ ರಾಷ್ಟ್ರ ಈ ಭಾರತ ದೇಶದಲ್ಲಿ ನಮ್ಮ ಮೆರವಣಿಗೆ ಮಾಡುವಾಗ, ನಮ್ಮ ಗಣೇಶನ ಮೆರವಣಿಗೆ ಮಾಡುವಾಗ ನಮ್ಮ ಮೇಲೆ ಹಲ್ಲೆ ಆಗ್ತದೆ, ನಮ್ಮ ಒಂದು ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೀತದೆ, ನಮ್ಮ ಅಂಗಡಿಗಳನ್ನು ಸುಟ್ಟು ಹಾಕ್ತಾರೆ ಅಂತ ಹೇಳುವಂಥದ್ದು ನಮಗೆ ಬಹಳ ಒಂದು ನೋವಿನ ಸಂಗತಿ ಅಂತ ಹೇಳ್ಬೋದು. ಈ ನಾವು ಬಹುಸಂಖ್ಯಾತರಿರುವಂತಹ ಹಿಂದೂಗಳು ಬಹುಸಂಖ್ಯಾತರಿರುವಂತಹ ಈ ದೇಶದಲ್ಲಿ ನಮಗೆ ಈ ರೀತಿ ಆದರೆ, ಹಾಗಿದ್ರೆ ಅಲ್ಲಿ ಬಾಂಗ್ಲಾದಲ್ಲಿ ಏನು ಅನುಭವಿಸಬೇಕು ನಮ್ಮವರು? ಬಾಂಗ್ಲಾದಲ್ಲಿ ನಿನ್ನೆ ಇನ್ನೊಂದು ಘಟನೆ ಅಂದರೆ, ಬಾಂಗ್ಲಾದೇಶದಲ್ಲಿ ಒಂದು ಸರಕಾರದ ಒಂದು ಆರ್ಡರ್ ಬಂತು, ಆದೇಶ ಬಂತು. ಹಿಂದೂಗಳ ಅಲ್ಲಿ ಮುಸಲ್ಮಾನರ ನಮಾಜ್ ಅಥವಾ ಆಜಾನು ಕೂಗುವಂಥ ಸಂದರ್ಭದಲ್ಲಿ ಯಾವುದೇ ಹಿಂದೂಗಳ ಪೂಜೆ ಪುರಸ್ಕಾರಗಳು ನಡೀಬಾರ್ದು ಅನ್ನುವಂಥ ಒಂದು ಆದೇಶ ಅಲ್ಲಿನ ಸರ್ಕಾರ ಮಾಡಿತು. ಹಾಗಿದ್ರೆ ಬಾಂಗ್ಲಾದಲ್ಲಿ ಮಾಡ್ತಿರುವಂಥದ್ದನ್ನು ಖಂಡಿಸಲಿಕ್ಕೆ ಇಲ್ಲಿ ಯಾವುದೇ ಜಾತ್ಯತೀತವಾದಿಗಳಿಲ್ಲ. ಆದರೆ ನಮ್ಮ ದೇಶದಲ್ಲಿ ಆಗ್ತಿರುವಂಥ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಿರುವಂಥ ಸಂದರ್ಭದಲ್ಲಿ ಅವರು ಸುಮ್ಮನಿರ್ತಾರೆ. ಒಂದು ವೇಳೆ ಒಬ್ಬ ಮುಸಲ್ಮಾನ ವ್ಯಕ್ತಿಗೆ ಯಾವುದೇ ಒಂದು ಸಣ್ಣ ಅವನ ತಪ್ಪಿನಿಂದ ಯಾವುದಾದ್ರೂ ತೊಂದರೆ ಆದರೂ ಕೂಡ ಅದನ್ನು ಖಂಡಿಸಲಿಕ್ಕೆ ಬಹಳಷ್ಟು ಜನ ಮುಂದೆ ಬರ್ತಾರೆ, ಇವರ ನಾಲಿಗೆಲ್ಲ ಹರಿಬಿಡ್ತಾರೆ. ಆದರೆ ಹಿಂದೂಗಳಿಗೆ ಯಾವುದೇ ಒಂದು ನೋವಾದರೂ ಕೂಡ ಕೇಳಲಿಕ್ಕೆ ಈ ಜಾತ್ಯತೀತವಾದಿಗಳು ಎಲ್ಲಿದ್ದಾರೆ ಅಂತ ಹೇಳುವಂಥದ್ದು ನಮಗೆ ಒಂದು ಪ್ರಶ್ನೆ ಆಗಿ ಮೂಡ್ತಾ ಇದೆ. ನಮಗೆ ಈ ಬಹುಸಂಖ್ಯಾತರೇ ಅನಿಸಿರುವಂಥ ಹಿಂದೂಗಳ ಮೇಲೆ ಅಲ್ಲಿ ಓವೈಸಿ ಏನೇನೋ ಮಾತಾಡ್ತಾನೆ. ಮೊನ್ನೆ ತಾನೇ ಒಂದು ವಿಡಿಯೋದಲ್ಲಿ, ಒಂದು ಭಾಷಣದಲ್ಲಿ ಅವ ಹಿಂದೂಗಳ ಬಗ್ಗೆ ತುಚ್ಛವಾಗಿ ಮಾತಾಡುವಂಥ ಕೆಲಸವನ್ನು ಮಾಡ್ತಾನೆ. ಈ ದೇಶದ ಪ್ರಧಾನಿಯ ಬಗ್ಗೆ ಕೂಡ ಹೀನಾಯವಾಗಿ ಮಾತಾಡ್ತಾನೆ. ಅಂದರೆ ಈ ವಾಕ್ ಸ್ವಾತಂತ್ರ್ಯ ನಾವು ಯಾಕೆ ಅವರಿಗೆ ಕೊಟ್ಟಿದ್ದೇವೆ? ನಮ್ಮ ಹಿಂದೂಗಳು ಏನಾದರೂ ಅವನ ಈ ಹಿಂದಿನ ಮಾತಿನಲ್ಲಿ ಕೇವಲ ಒಂದು ಪೊಲೀಸರು, ಈ ದೇಶದ ಪೊಲೀಸರು ಅಥವಾ ರಕ್ಷಣಾ ವ್ಯವಸ್ಥೆ ಸುಮ್ಮನಿದ್ದರೆ ನಾವು 15 ನಿಮಿಷದಲ್ಲಿ ನಾವು ಇಡೀ ದೇಶವನ್ನೇ ಮುಸ್ಲಿಂ ಮಾಡಿಬಿಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಇದೇ ಓವೈಸಿ ಹೇಳಿದ್ದಾನೆ. ಹಾಗಿದ್ರೆ ಇಷ್ಟೆಲ್ಲ ಮಾತಾಡಲಿಕ್ಕೆ ನಮ್ಮ ತಾಳ್ಮೆಯೇ ಕಾರಣವಾ ಅಂತ ಹೇಳುವಂಥದ್ದು ನಮಗೆ ಅನಿಸ್ತಾ ಉಂಟು. ಅಂತ ಹೇಳಿದರೆ ಈ ಹಿಂದೂಗಳು ಒಮ್ಮೆ ಎದ್ದು ನಿಂತರೆ ಏನಾಗ್ಬೋದು ಅನ್ನುವಂಥ ಒಂದು ವ್ಯವಸ್ಥೆಯ ಬಗ್ಗೆ ಕೂಡ ಇವರಿಗೆ ಅರಿವಿಲ್ಲದಿರುವುದು ನಮ್ಮ ದುರ್ದೈವ ಅಂತ ಹೇಳ್ಬೋದು. ಹಾಗಾಗಿ ನಾವು ಇನ್ನೂ ಕೂಡ ಎಚ್ಚೆತ್ತುಕೊಳ್ಳದಿದ್ರೆ ನಮ್ಮ ಗಣೇಶನ ಮೇಲೆ ಈ ಗಣೇಶನ ಒಂದು ಕಾರ್ಯಕ್ರಮಗಳು, ಈ ಗಣೇಶೋತ್ಸವ ಯಾಕೆ ಪ್ರಾರಂಭ ಆಯಿತು ಅಂತ ಹೇಳುವಂಥದ್ದು ನಿಮಗೆ ನೆನಪಿದೆಯಾ? ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅಂತ ಹೇಳಿದರೆ ಈ ಗಣೇಶೋತ್ಸವದ ಅಗತ್ಯ ಇತ್ತು. ಬಾಲಗಂಗಾಧರ ತಿಲಕರು ಗಣೇಶೋತ್ಸವದ ಮುಖಾಂತರ ಜನರನ್ನು ಸೇರಿಸಿ ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯ ತರಲಿಕ್ಕೆ ಬೇಕಾಗಿ ಹೋರಾಟ ಮಾಡಿದರು. ಆ ಮೂಲಕ ಜನಜಾಗೃತಿಯನ್ನು ಹುಟ್ಟುಹಾಕುವಂಥ ಕೆಲಸವನ್ನು ಈ ದೇಶದಲ್ಲಿ ಮಾಡಿದರು. ಅದೇ ಗಣೇಶೋತ್ಸವದ ಮೇಲೆ ಇದೀಗ ಹಲ್ಲೆ ಆಗ್ತಾ ಉಂಟು, ಕಲ್ಲು ತೂರಾಟ ನಡೀತಾ ಉಂಟು, ನಮ್ಮ ಹಿಂದೂಗಳ ಮೇಲೆ ಅನ್ಯಾಯ ಆಗ್ತಾ ಇದೆ. ಇದನ್ನು ಪ್ರತಿಭಟಿಸಲಿಕ್ಕೆ ಹಾಗಿದ್ರೆ ಯಾವುದೇ ಜಾತ್ಯತೀತವಾದಿಗಳಿಂದ ಆಗ್ತಾ ಇಲ್ವಾ ಅನ್ನುವಂಥದ್ದು ನಮಗೆ ಬಹಳ ಒಂದು ಕುತೂಹಲ ಆಗ್ತಾ ಇದೆ. ಹಾಗಾಗಿ ಈ ಸರ್ಕಾರ ಕೂಡ ಇನ್ನೂ ಕೂಡ ಇದೇ ರೀತಿ ಮುಂದುವರಿಸಿದರೆ ನಾವು ಜನ ಎಲ್ಲ ದಂಗೆ ಏಳುವಂಥ ಪರಿಸ್ಥಿತಿ ಖಂಡಿತ ಬರ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಜನಸಾಮಾನ್ಯರು ಕೂಡ ಕೇವಲ ಸಂಘಟನೆ ಆಧಾರದಲ್ಲಿ ನಾವು ಏನೋ ಕೆಲಸ ಮಾಡ್ತಾರೆ, ಇದು ಇಂಥವರೇ ಅಂತ ಹೇಳುವಂಥದ್ದು ತಿಳ್ಕೊಳ್ಳೋದು ಬೇಡ. ಜನಜಾಗೃತಿಯ ಕೆಲಸಗಳನ್ನು ನಾವು ಮಾಡ್ತೇವೆ. ಜನಜಾಗೃತಿಯನ್ನು ಮಾಡಿ ಇಡೀ ಜನ ದಂಗೆ ಏಳುವಂಥ ಕೆಲಸಗಳನ್ನು ಮಾಡ್ತೇವೆ. ಆ ಮೂಲಕ ಏನೇನೋ ಆಗ್ತದೆ, ಹಿಂದೂಗಳ ಕೈ ಎಷ್ಟು ಮೇಲಾಗ್ತದೆ ಅಂತ ಹೇಳುವಂಥದ್ದನ್ನು ತೋರಿಸಿಕೊಡ್ತೇವೆ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ.
ಈಗಾಗಲೇ ಮಾತಾಡಿರುವಂಥ ಸುಬೋಧನ್ನ ಹೇಳಿದ ಹಾಗೆ ಒಂದು ರಾಷ್ಟ್ರೀಯ ಭಾವನೆಯನ್ನು ಉಕ್ಕೇರಿಸುವಂಥ ಒಂದು ಉತ್ಸವ ನಮ್ಮ ಗಣೇಶೋತ್ಸವ. ಪ್ರಾತಸ್ಮರಣೀಯರಾದ ಬಾಲಗಂಗಾಧರ ತಿಲಕರವರು ಇಡೀ ದೇಶದಲ್ಲಿ ದೇಶಪ್ರೇಮವನ್ನು ಜನರಲ್ಲಿ ಉಕ್ಕೇರಿಸಬೇಕು ಅಂತ ಹೇಳುವ ಭಾವನೆಯಿಂದ ಗಣೇಶೋತ್ಸವಕ್ಕೆ ಒಂದು ಸಾರ್ವಜನಿಕ ರೂಪವನ್ನು ಕೊಟ್ಟಿದ್ದರು. ಬಹುಶಃ ಇಂದಿನ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಈ ಕರ್ನಾಟಕ ಸರ್ಕಾರ ಒಂದು ದೇಶಭಕ್ತಿಯ ಭಾವನೆಯನ್ನು ಉದ್ದೀಪನಗೊಳಿಸುವಂಥ ಈ ಉತ್ಸವಕ್ಕೆ ಕಾನೂನುಬದ್ಧವಾದ ರಕ್ಷಣೆಯನ್ನು ಕೊಡಲಿಕ್ಕೆ ವಿಫಲ ಆಗಿದೆ ಅಂತ ಹೇಳಿದರೆ ಸರ್ಕಾರ ಅಧಿಕಾರದಲ್ಲಿರಲಿಕ್ಕೆ ಅವರಿಗೆ ನೈತಿಕ ಹಕ್ಕಿಲ್ಲ. ಯಾವ ಯಾವುದೋ ಹಗರಣಗಳಲ್ಲಿ ಸಿಕ್ಕಿಬಿದ್ದು ಉರುಳಿನಲ್ಲಿ ಸಿಕ್ಕಿದ ನರಿಯಂತೆ ಒದ್ದಾಡುತ್ತಿರುವಂಥ ಒಬ್ಬ ಮುಖ್ಯಮಂತ್ರಿ, ಅದರ ಜೊತೆಗೆ ನರಸತ್ತ ಒಬ್ಬ ಗೃಹ ಮಂತ್ರಿ ಪೊಟ್ಟು ಪರಮೇಶ್ವರ. ಬಹುಶಃ ಆ ಪರಮೇಶ್ವರ ಅಂತ ಹೇಳುವಂಥ ಒಂದು ಹೆಸರನ್ನು ಬಹುಶಃ ಇವತ್ತು ಚೇಂಜ್ ಮಾಡಬೇಕು. ಯಾಕಂದ್ರೆ ಗಣೇಶನಿಗೆ ಜನ್ಮ ಕೊಟ್ಟಿರುವಂಥದ್ದು ಪರಮೇಶ್ವರ. ಆದರೆ ಗಣೇಶನಿಗೆ ಒಂದು ಆ ಉತ್ಸವಕ್ಕೆ ರಕ್ಷಣೆ ಕೊಡಲಿಕ್ಕೆ ತಾಕತ್ತಿಲ್ಲದಂಥ ಈ ಗೃಹ ಸಚಿವ ಅವ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು. ಬಹುಶಃ ಪರಮೇಶ್ವರನ ಆ ಗೃಹ ಸಚಿವ ಆಗಿರುವಂಥ ಪರಮೇಶ್ವರನೇ ತನ್ನ ಮಗನಿಗೆ ಯಾರಾದ್ರೂ ಕಲ್ಲು ಹೊಡೆದಿದ್ರೆ ಇವತ್ತು ಇದು ಆಕಸ್ಮಿಕ ಕಲ್ಲು ತೂರಾಟ ಅಂತ ಹೇಳಿ ಹೇಳಿಕೆ ಕೊಡ್ತಿದ್ರ ಅಂತ ಹೇಳಿ ಅವರಲ್ಲಿ ಪ್ರಶ್ನೆ ಮಾಡಬೇಕಾದಂಥ ಅಗತ್ಯ ಇದೆ.
ನಮ್ಮಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾನೂನಿಗೆ ಬೆಲೆ ಯಾರು ಕೊಡುದಿಲ್ವೋ ಅವರಿಗೆ ಕಾನೂನು ಪ್ರಕಾರ ಅವರನ್ನು ಒಳಗೆ ಹಾಕಬೇಕಾದಂಥದ್ದು ಪೊಲೀಸ್ ಇಲಾಖೆಯ ಕರ್ತವ್ಯ. ಅವರ ಕರ್ತವ್ಯವನ್ನು ನಿರ್ವಹಿಸದ ಹಾಗೆ ಅವರ ಕೈ ಕಟ್ಟಿ ಹಾಕಿದಂಥ ಈ ದುರುಳ ಕಾಂಗ್ರೆಸ್ಸರು ಅವರು ಖಂಡಿತವಾಗಿಯೂ ಸಮಾಜಕ್ಕೆ ಹಿತವನ್ನು ಮಾಡುವಂಥವರಲ್ಲ. ಜನರನ್ನು ಮಂಗ ಮಾಡಿ ಯಾವ್ಯಾವುದೋ ಆಮಿಷಗಳನ್ನು ಒಡ್ಡಿ ಅಧಿಕಾರಕ್ಕೆ ಬಂದು ಕೊನೆಗೆ ಸಿಕ್ಕಿಬಿಕ್ಕಿದ ಎಲ್ಲ ಇಲಾಖೆಗಳ ಹಣವನ್ನು ತಮ್ಮ ಖಜಾನೆ ತುಂಬಿಸಲಿಕ್ಕೆ ಬಳಸಿಕೊಂಡು ಜನರಿಗೆ ಉಂಡೆ ನಮ್ಮ ತಿಕ್ಕುವಂಥ ಪ್ರವೃತ್ತಿ ಕಾಂಗ್ರೆಸ್ಸಿಗರನ್ನು ಇಡೀ ದೇಶದಲ್ಲಿ ನಾವು ತಿರಸ್ಕರಿಸಬೇಕಾದಂಥ ಅಗತ್ಯ ಇದೆ. ಕಾಂಗ್ರೆಸ್ ಮುಕ್ತ ಭಾರತವನ್ನು ಕಟ್ಟಬೇಕಾದಂಥ ಅಗತ್ಯ ಇದೆ. ಅದು ಆಗುದಿಲ್ಲ ಅಂತ ಆದರೆ ಇವತ್ತೇನಾಗಿದೆಯೋ ಅಂತ ಪುಂಡು ಪೋಖರಿಗಳು ಈ ದೇಶದ ಕಾನೂನನ್ನು ಕೈಗೆತ್ತಿಕೊಂಡು ಇದನ್ನು ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಈ ಸನ್ನಿವೇಶ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಸೃಷ್ಟಿಯಾಗ್ತದೆ. ಹಿಂದೂ ಸಮಾಜ ಖಂಡಿತ ಅಂತ ಅವಕಾಶ ಖಂಡಿತ ಕೊಡುವುದಿಲ್ಲ. ಹಿಂದೂ ಸಮಾಜ ಏನು ತಾಕತ್ತು ಹಿಂದೂ ಸಮಾಜಕ್ಕೆ ಇದೆ ಅಂತ ಹೇಳುವಂಥದ್ದನ್ನು ಈ ನರಸತ್ತ ಗೃಹ ಮಂತ್ರಿಗಳಿಗೆ, ಈ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಗೆ ಮನಗಾಣಿಸಿಕೊಡುವಂಥ ಕೆಲಸವನ್ನು ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ. ಹೋರಾಟದ ದಿನಗಳನ್ನು ಕಂಡಿರುವಂಥದ್ದು ನಮಗೇನು ಹೊಸದಲ್ಲ. ಈ ಎಡಪಂಥೀಯರು, ಈ ಕಾಂಗ್ರೆಸ್ಸಿಗರು ಈಗ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಇದು ದೇಶಕ್ಕೆ ಆಗಿರುವಂಥ ಅವಮಾನ ಅಂತ ಹೇಳ್ತಾರೆ. ಆದ್ರೆ ಅವರಿಗೆ ಆಗಿರುವಂಥ ಅವಮಾನ ಅಂತ ಹೇಳುವಂಥದ್ದು ಇದು ಸ್ಪಷ್ಟ. ರಾಮ ಮಂದಿರ ನಿರ್ಮಾಣ ಆಗಿರುವಂಥ ನಮ್ಮ ಭವ್ಯ ಭಾರತದಲ್ಲಿ ಯಾವುದೇ ಒಂದು ಮತೀಯ ಭಾವನೆಯ ಪುಂಡು ಪೋಖರಿಗಳ ಆಟ ಖಂಡಿತ ಮುಂದಕ್ಕೆ ಕೂಡ ನಡೆಯುವುದಿಲ್ಲ. ನಮ್ಮ ಕೇಂದ್ರ ಸರ್ಕಾರ ಇದೆಲ್ಲವನ್ನು ಕಣ್ಣಿಟ್ಟು ನೋಡ್ತಾ ಇದೆ. ಯಾವಾಗ ಕಾನೂನು ಪಾಲನೆ, ಕಾನೂನು ಸುವ್ಯವಸ್ಥೆಗೆ ಭಂಗ ಬರ್ತದೋ ಆಗ ಖಂಡಿತ ಈ ಸರ್ಕಾರವನ್ನು ತೊಲಗಿಸುವಂತ ಕೆಲಸವನ್ನು ಜನರು ಕೂಡ ಮಾಡ್ತಾರೆ.
ಈಗಾಗಲೇ ನಮ್ಮ ಸಂಘಟನೆಗಳು ಈಗ ಗಣೇಶನ ಚೌತಿ ದಿವಸ ನೆಲಮಂಗಲದಲ್ಲಿ ನಡೆದ ಈ ಇದರ ಅಲ್ಲ ನಾಗಮಂಗಲದಲ್ಲಿ ನಡೆದ ಈ ಪುಂಡು ಪೋಖರಿಗಳ ಅಟ್ಟಹಾಸವನ್ನು ಈಗಾಗಲೇ ನಮ್ಮ ಹಿರಿಯರು ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ಯಾಕೆಂದರೆ ಇದು ಪೂರ್ವ ನಿಯೋಜಿತ ಕೃತ್ಯ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಈಗಾಗಲೇ ಅವರು ಪೆಟ್ರೋಲ್ ಬಾಂಬು ಹಾಗೂ ಅವರ ಮಹಡಿಗಳ ಮೇಲೆ ಕಲ್ಲುಗಳನ್ನೆಲ್ಲ ಮುಂದೆ ತೆಗೆದಿಟ್ಟುಕೊಂಡು ನಮ್ಮ ಸಂಘಟನೆಯ ಚೌತಿಯನ್ನು ಹಾಳು ಮಾಡಬೇಕಂತ ಉದ್ದೇಶದಿಂದ ಅವರು ಮಾಡಿರ್ಬೋದು. ಇದಕ್ಕೆ ಸರಿಯಾಗಿ ಸರ್ಕಾರ ಕೂಡ ಬೆಂಬಲ ಕೊಡುವ ರೀತಿಯಲ್ಲಿ ಈಗಾಗಲೇ ಸರ್ಕಾರದ ಹೇಳಿಕೆಗಳು, ಈಗಾಗಲೇ ಗೃಹ ಮಂತ್ರಿಗಳು ಹೇಳುತ್ತಾರೆ ಇದು ಆಕಸ್ಮಿಕ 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 ಅಂತ ಹೇಳ್ತಾರೆ. ಇದರ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನು ಕಾಂಗ್ರೆಸ್ ಸರ್ಕಾರ ಅದನ್ನು ಅನುಭವಿಸಿದೆ. ಯಾಕೆಂತೇಳಿದರೆ ನಮ್ಮ ದೇಶದ ಎಲ್ಲ ಹಬ್ಬ ಹರಿದಿನಗಳಲ್ಲಿ ನಮ್ಮ ಹಿಂದೂ ಸಮಾಜಕ್ಕೆ ಒಂದು ಕಾನೂನು, ಅನ್ಯ ಮತೀಯರಿಗೆ ಇನ್ನೊಂದು ಕಾನೂನು, ಇದೇ ಥರ ಮಾಡ್ತಾ ಇರೋದ್ರಿಂದ ಈ ನಮ್ಮ ಹಿಂದೂ ಸಮಾಜ ಇದನ್ನು ಒಗ್ಗಟ್ಟಿನಿಂದ ಯಾವಾಗಲೂ ಅದನ್ನು ಒಗ್ಗಟ್ಟಿನಿಂದ ಅದನ್ನು ನಾವು ಪ್ರತಿಭಟನೆ ಮೂಲಕ ನಾವು ಅದನ್ನು ಪ್ರತಿಭಟಿಸ್ತೇವೆ. ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜ ಸೇರಿಕೊಂಡು ಇಂಥ ಕೃತ್ಯಗಳಿಗೆ ಅವಕಾಶ ಕೊಡಬಾರ್ದೆಂದು ಈ ಮೂಲಕ ನಾನು ಕೇಳಿಕೊಳ್ತಿದ್ದೇನೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.